ಶಿಗ್ಗಾವಿ, ಚನ್ನಪಟ್ಟಣ ಉಪಚುನಾವಣೆ ನಡೆಯಿತು. ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಜಯಭೇರಿಯನ್ನು ಸಾಧಿಸಿದ್ದಾರೆ. ಹಾಗಾಗಿ ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಿಗೆ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ, ಅವರ ಜೊತೆಯಲ್ಲಿ ಮೂರು ವಿಧಾನಸಭಾ ಕ್ಷೇತ್ರದ ಪ್ರಜ್ಞಾವಂತ ಮತದಾರರಿಗೆ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ ಇದರಿಂದ ಏನು ಇವತ್ತು ಈ ರಾಜ್ಯದಲ್ಲಿ, ಒಂದು ದೇಶದಲ್ಲಿ ಸಂದೇಶ ಹೋಗ್ತದೆ ಅಂತಂದ್ರೆ, ಭ್ರಷ್ಟ ಭಾರತೀಯ ಜನತಾ ಪಾರ್ಟಿಯ ಹಾಗೂ ಜೆಡಿಎಸ್ಸಿನ ಮೂರು ಜನ ಮುಖ್ಯಮಂತ್ರಿಗಳಿಗೆ ತಕ್ಕನ ಪಾಠವನ್ನ ಈ ರಾಜ್ಯದ ಉಪಚುನಾವಣೆಗಳು ನಡೆದಂತಹ ಸ್ಥಳದಲ್ಲಿ ಆ ಕ್ಷೇತ್ರದ ಮತದಾರ ಪ್ರಭುಗಳು ತಕ್ಕ ಉತ್ತರವನ್ನ ಕೊಟ್ಟಿದ್ದಾರೆ. ಮಾನ್ಯ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರರವರಿಗೆ ನಾನು ಈ ಮೂಲಕ ಒತ್ತಾಯವನ್ನ ಮಾಡ್ತೇನೆ. ನೀವು ನಿಮ್ಮಪ್ಪನ ಪರಿಶ್ರಮದ ಮೇಲೆ ಇವತ್ತು ರಾಜಕಾರಣಕ್ಕೆ ಬಂದಿರತಕ್ಕಂಥವರು. ನೀವು ಏನು ರಾಜ್ಯಾಧ್ಯಕ್ಷರಾಗಿದ್ದೀರಿ, ಚುನಾವಣೆಗಳನ್ನ ಎದುರಿಸಿದ್ದೀರಿ, ನಿಮಗೆ ಸ್ವಾಭಿಮಾನ ಅನ್ನೋದೇನಾದ್ರು ಇದ್ದರೆ ಈ ತಕ್ಷಣವೇ ನಿಮ್ಮ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡ್ತೇನೆ. ಹಾಗೇನೆ ಕೇಂದ್ರ ಸಚಿವರು, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಈ ಮೂಲಕ ನಾನು ಒಂದು ಮನವಿಯನ್ನು ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ದಯಮಾಡಿ ನಿಮ್ಮ ಕೇಂದ್ರ ಸ್ಥಾನ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು, ದಯಮಾಡಿ ನಿಮ್ಮ ಜೆಡಿಎಸ್ನ ಕಾರ್ಯಕರ್ತರನ್ನ ಮಣ್ಣುಪಾಲು ಮಾಡಿದ್ದೀರಿಲ್ಲ, ಹಾಗಾಗಿ ನಿಮ್ಮ ಕುಟುಂಬ ರಾಜಕಾರಣಕ್ಕೆ ಈ ಒಂದು ಉಪಚುನಾವಣೆ ತಿಲಾಂಜಲಿಯನ್ನ ಇಟ್ಟಿದೆ. ಲಕ್ಷಾಂತರ ಜನ ಜೆಡಿಎಸ್ನ ನಿಮ್ಮ ಕಾರ್ಯಕರ್ತರನ್ನ ಬೀದಿ ಪಾಲ್ ಮಾಡಿರ್ತಕ್ಕಂಥ ನೀವು ನೈತಿಕತೆಯನ್ನ ಹೊತ್ತು ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡ್ತೀನಿ. ಹಾಗೇನೆ ಶಿಗ್ಗಾವಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ ಅಧಿಕಾರವನ್ನ ಮಾಡಿ ಈಗ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ನಮ್ಮ ಬೊಮ್ಮಾಯಿ ಸಾಹೇಬರು, ನಿಮಗೂ ಏನಾರ ಸ್ವಾಭಿಮಾನದ ರಾಜಕಾರಣದ ಮನೋಭಾವ ಇದ್ರೆ ನಿಮ್ಮ ಲೋಕಸಭಾ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನ ಮಾಡ್ತೇನೆ. ಜೊತೆಗೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ಪ್ರಾಮಾಣಿಕತ್ವಕ್ಕೆ, ಡಿ ಕೆ ಶಿವಕುಮಾರ್ ಅವರ ಚತುರ ಸಂಘಟನೆಗೆ ಒಂದು ತಕ್ಕದಾದಂತ ಉತ್ತರವನ್ನ ಈ ಮೂರು ಉಪಚುನಾವಣೆಗಳಲ್ಲಿ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪರಿಶ್ರಮ ಪಟ್ಟು ಕಾಂಗ್ರೆಸ್ ಪಕ್ಷದ ಸಾಧನೆಗಳನ್ನ, ಗ್ಯಾರಂಟಿಗಳನ್ನ ಜನಸಾಮಾನ್ಯರಿಗೆ ತಲುಪಿದ್ದರ ಫಲವಾಗಿ ಮೂರು ಕ್ಷೇತ್ರದ ಮತದಾರರು ಕಾಂಗ್ರೆಸ್ ಅನ್ನ ಅತಿ ಹೆಚ್ಚು ಅಂತರಗಳಿಂದ ಗೆಲುವನ್ನು ತಂದುಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ನೀವು ಭಾರತೀಯ ಜನತಾ ಪಾರ್ಟಿಯವರು, ಜೆಡಿಎಸ್ನವರು, ಸಮಯೋಚಿತವಾದಂತಹ ರಾಜಕಾರಣ ಮಾಡ್ತಕ್ಕಂಥವ್ರು, ನಿಮ್ಮ ನಿಮ್ಮ ಅಸ್ತಿತ್ವವನ್ನ ಉಳಿಸ್ಕೊಳ್ಳಿಕ್ಕೆ ಜನಸಾಮಾನ್ಯರ ಜೀವನ ಜೊತೆಗೆ ಚೆಲ್ಲಾಟವನ್ನ ಮುಂದಿನ ದಿನಗಳಲ್ಲಾದ್ರೂ ಬಿಡಿ ಅಂತಕ್ಕಂತ ಒಂದು ಎಚ್ಚರಿಕೆಯನ್ನ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ಸಿನ ಮುಖಂಡರುಗಳಿಗೆ ಈ ಮೂಲಕ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಒಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ನಮ್ಮ ಕ್ಷೇತ್ರದಿಂದ ನಮ್ಮ ಶಾಸಕರು ಮತ್ತು ನಮ್ಮ ಕೆಪಿಸಿಸಿಯ ಜನರಲ್ ಸೆಕ್ರೆಟರಿಗಳು, ಆಫೀಸ್ ಬೇರರ್ಗಳು ಶಿಗ್ಗಾವಿ, ಚನ್ನಪಟ್ಟಣ ಹಾಗೂ ಸೊಂಡೂರುಗಳಲ್ಲಿ ಪ್ರಚಾರವನ್ನ ಕೈಗೊಂಡಿದ್ರು ಕೆಪಿಸಿಸಿಯ ನಿರ್ದೇಶನದ ಮೇರೆಗೆ. ಹಾಗಾಗಿ ಆ ಎಲ್ಲ ಪ್ರಚಾರದಲ್ಲಿ ಭಾಗಿಯಾಗಿರ್ತಕ್ಕಂಥವರು, ಚುನಾವಣೆಯಲ್ಲಿ ಕೆಂದ್ಕೊಟ್ಟು ತಂದ್ಕೊಟ್ಟಿರ್ತಕ್ಕಂಥ ಎಲ್ಲ ಪರಿಶ್ರಮವನ್ನು ಹಾಕಿರ್ತಕ್ಕಂಥ ಕೆಪಿಸಿಸಿಯ ಆಫೀಸ್ ಬೇರರ್ಗೆ ಮತ್ತೆ ಶಾಸಕರುಗಳಿಗೆ, ಮಂತ್ರಿಗಳಿಗೆ ನಾನು ಚನ್ನಗಿರಿ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಘಟಕದ ಅಧ್ಯಕ್ಷನಾಗಿ ಅಭಿನಂದನೆಗಳನ್ನ ತಿಳಿಸ್ತೇನೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸಿನ ಭವಿಷ್ಯ ಉಜ್ವಲವಾಗ್ತದೆ. ಮಹಾರಾಷ್ಟ್ರ ಮತ್ತು ವಯನಾಡ್ಗಳಲ್ಲಿ ನಮ್ಮ ಲೋಕಸಭಾ ಸದಸ್ಯರುಗಳು, ಕಾಂಗ್ರೆಸ್ಸಿನ ಸದಸ್ಯರುಗಳು ಗೆಲುವಿನ ಹಂತದಲ್ಲಿದ್ದಾರೆ. ಜೊತೆಗೆ ಜಾರ್ಖಂಡ್ ಚುನಾವಣೆ ಮತ್ತು ಮಹಾರಾಷ್ಟ್ರದ ಚುನಾವಣೆಯ ಫಲಿತಾಂಶ ಇನ್ನು ಬರಬೇಕಿದೆ. ಮಹಾರಾಷ್ಟ್ರದಲ್ಲಿ ನಮ್ಮ ಜೊತೆಯಲ್ಲಿರ್ತಕ್ಕಂಥ ಪಾರ್ಟಿಯ ಸಂಘಟಕರು ಆ ವಿಚಾರವನ್ನ ಈಗಾಗಲೇ ಮಾಧ್ಯಮದವರಿಗೆ ತಿಳಿಸಿದ್ದಾರೆ. ಒಟ್ಟಾರೆ ನಾನು ಇಡೀ ನಮ್ಮ ರಾಜ್ಯದ ವಿಚಾರಕ್ಕೆ ತೆಗೆದುಕೋಬೇಕಾದ್ರೆ ಕಾಂಗ್ರೆಸ್ಸಿನ ಆಡಳಿತ ಸುಭಿಕ್ಷವಾಗಿದೆ. ಏನು ವಿರೋಧ ಪಕ್ಷದವರು ಸಿದ್ದರಾಮಯ್ಯ ಮೇಲೆ ಕಪ್ಪು ಚುಕ್ಕೆಯನ್ನ ಕೂರಿಸಿದ್ದಾರೆ. ನ್ಯಾಯಾಲಯ ಮೊರೆ ಇರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನ್ಯಾಯ ದೊರೆತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ಭಾರತೀಯ ಜನತಾ ಪಾರ್ಟಿಯವರು, ಜೆಡಿಎಸ್ ನವರು ನಿಮ್ಮ ಆತ್ಮವಂಚನೆಯನ್ನ ಮಾಡಿಕೊಳ್ಳಬೇಡಿ, ನಿಮ್ಮ ಉನ್ನತವಾಗಿರ್ತಕ್ಕಂಥ ಹುದ್ದೆಗಳಿಗೆ ರಾಜೀನಾಮೆಯನ್ನ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ಎಲ್ಲ ಕಾಂಗ್ರೆಸ್ಸಿನ ಪಕ್ಷದ ನಿಮ್ಮ ಮುಖಂಡರುಗಳಿಗೆ, ಅಭಿಮಾನಿಗಳಿಗೆ, ಮತದಾರರಿಗೆ, ಏನು ಶಿಗ್ಗಾವಿ ಮತ್ತು ಸೊಂಡೂರು ಮತ್ತು ಚನ್ನಪಟ್ಟಣದ ಮತದಾರರಿಗೆ ನಾವು ಸಹ ಕಾಂಗ್ರೆಸ್ಸಿನವರು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಮಾತನ್ನ ಮುಗಿಸ್ತಿದ್ದೇವೆ. ಧನ್ಯವಾದ.